Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 9ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿನ ದ್ವೇಷನ ಭಾಗ 10. ಕರುಣೆ ಕನಿಕರ ಜೀವನದಲ್ಲಿ ತುಂಬ ಮುಖ್ಯ. ಆದರೆ ಅದನ್ನು ಅರ್ಹ ವ್ಯಕ್ತಿಗಳಿಗೆ ತೋರಿಸಿದಾಗ ಮಾತ್ರ ಅದಕ್ಕೆ ಒಂದು ಬೆಲೆ. ಅದರಿಂದ ನಮ್ಮ ಘನತೆಯು ಹೆಚ್ಚಾಗುತ್ತದೆ. ಅದೇ ಅನರ್ಹ ವ್ಯಕ್ತಿಗೆ ತೋರಿಸಿದರೆ ಅದರಿಂದ ನಮ್ಮ ವ್ಯಕ್ತಿತ್ವಕ್ಕೂ ಕಳಂಕ ಸುತ್ತಿಕೊಳ್ಳುತ್ತೆ. ಈಗ ಚಂದು ಜೀವನದಲ್ಲಿ ಇದೇ ಆಗಿರೋದು. ಅವನ ಕರುಣೆ ರಘುರಾಮನ ಜೀವಕ್ಕೆ ಈಗ ಕುತ್ತು ತಂದಿದೆ. ಅದಕ್ಕೆ ಚಂದು ಶೇಖರ್ಗೆ, ಸರ್, ನಾನವನನ್ನು ಎಲ್ಲಿ ಇದ್ದರೂ ಬಿಡುವುದಿಲ್ಲ. ಅವನನ್ನು ನಿಮಗೆ ಒಪ್ಪಿಸುವ ಜವಾಬ್ದಾರಿ ನನ್ನದು. ಈಗಾಗಲೇ ಒಂದು ತಪ್ಪು ಮಾಡಿದ್ದೇನೆ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತೇನೆ ಎಂದು ಮಾತು ಕೊಟ್ಟನು. ಸಿಟ್ಟಿನಲ್ಲಿ ಮತ್ತೆ ಏನಾದರೂ ಎಡವಟ್ಟು ಮಾಡಿಕೊಳ್ಳಬೇಡ ಎಂದೆನು. ಅವನು ಸರಿ ಅಂತ ಅಲ್ಲಿಂದ ಹೊರಟನು. ಅವನನ್ನು ಎಲ್ಲಿ ಅಂತ ಹುಡುಕೋದು? ಈಗ ಅವನನ್ನು ಹುಡುಕುತ್ತಿರುವ ವಿಷಯ ಅವನಿಗೆ ಗೊತ್ತಾಗಿದೆ. ಹಾಗೆ ಅವನು ಉದ್ದೇಶಪೂರ್ವಕವಾಗಿ ಮಾಡಿದ್ದಾನೆ ಅನ್ನೋದು ನಮಗೆ ತಿಳಿದಿರುತ್ತದೆ ಅನ್ನೋದು ಅವನಿಗೆ ಗೊತ್ತು. ಹೀಗಾಗಿ ಅವನು ತುಂಬ ಹುಷಾರಾಗಿ ಇರುತ್ತಾನೆ. ಹಾಗೆ ಅವನ ಮುಂದಿನ ಪ್ಲಾನ್ ಕೂಡ ವಿಚಾರ ಮಾಡಿ ಮಾಡುತ್ತಾನೆ. ಅವನಿಗೆ ರಘುರಾಮ್ ಬದುಕಿರುವ ವಿಷಯ ತಿಳಿದಿದೆ. ಹಾಗಾಗಿ ಅವನನ್ನು ಮತ್ತೆ ಅಟ್ಯಾಕ್ ಮಾಡೇ ಮಾಡುತ್ತಾನೆ. ಅಷ್ಟರಲ್ಲಿ ಹೇಗಾದರೂ ಅವನನ್ನು ಪತ್ತೆ ಹಚ್ಚಬೇಕು ಎಂದುಕೊಂಡ. ಅಷ್ಟರಲ್ಲಿ ಚಂದುಗೆ ದಿವಿಜಾ ಕಡೆಯಿಂದ ಕರೆ ಬಂದಿತು. ಅವನನ್ನು ಮನೆಗೆ ಬರಲು ಹೇಳಿದಳು. ಅದರಂತೆ ಚಂದು ದಿವಿಜಾ ಮನೆಗೆ ಹೋದನು. ಏನು ಬರಲು ಹೇಳಿದೆ ಅಂತ ಕೇಳಿದ. ಅವರು ಹೇಗಿದ್ದಾರೆ ಅಂತ ಕೇಳಿದಳು. ಯಾರು ಎಂದು ಕೇಳಿದನು. ಅದಕ್ಕೆ ಅವಳು ನಿಮ್ಮ ಸರ್ ಎಂದಳು. ಈಗಾಗಲೇ ಸ್ವಲ್ಪ ತಲೆ ಕೆಟ್ಟಿತ್ತು ಚಂದುಗೆ. ಈಗ ಕೋಪ ಬಂದಿತು. ಏಕೆ ನಿಮ್ಮ ತಂದೆ ಅಂತ ಹೇಳಿಕೊಳ್ಳೋಕೆ ಆಗೋದಿಲ್ವಾ ಎಂದು ರೇಗಿದ. ಅವನ ವರ್ತನೆ ನೋಡಿ ಅವಳಿಗೆ ತುಂಬಾ ಆಶ್ಚರ್ಯ ಆಗಿತ್ತು. ನಿನಗೆ ಗೊತ್ತಿದೆ ಏಕೆ ನಾನು ಅವರನ್ನು ನನ್ನ ತಂದೆ ಅಂದಿಲ್ಲ ಅಂತ ಎಂದಳು. ಆಗ ಅವನಿಗೆ ಏನೋ ವಿಚಾರ ಹೊಳೆಯಿತು. ಏನಿಲ್ಲ ಅಕ್ಕ, ನಿನಗೆ ಅಷ್ಟು ದ್ರೋಹ ಮಾಡಿದವರ ಬಗ್ಗೆ ನೀನೇಕೆ ಕೇಳ್ತೀಯಾ ಎಂದು ಕೇಳಿದನು. ಅದಕ್ಕೆ ಅವರು ಎಷ್ಟೇ ಆದರೂ ನನ್ನ ತಂದೆ, ಅವರ ಆರೋಗ್ಯ ಮುಖ್ಯ ನನಗೆ. ಮಾಡಿದ್ದಕ್ಕೆ ನಾನು ಈಗಾಗಲೇ ಅವರಿಂದ ದೂರ ಆಗಿರುವೆ, ಅದೇ ಅವರಿಗೆ ದೊಡ್ಡ ಶಿಕ್ಷೆ. ಮಗಳಾಗಿ ಅವರ ಆರೋಗ್ಯ ವಿಚಾರಿಸುತ್ತಾ ಇದ್ದೀನಿ ಅಷ್ಟೇ ಎಂದಳು. ನಿಮ್ಮ ಪತಿಯೇ ಅಲ್ವಾ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಿರೋದು, ಅವರು ಹೇಳಿದಾಗ ಸಿಟ್ಟು ಮಾಡಿಕೊಂಡೆ ಅಂತೆ ಅಂತ ಕೇಳಿದ. ಅವರೊಬ್ಬ ಡಾಕ್ಟರ್ ಆಗಿ ಯೋಚನೆ ಮಾಡುತ್ತಾರೆ, ನನ್ನ ಭಾವನೆ ಅವರಿಗೆ ಅರ್ಥ ಆಗಲ್ಲ. ನೀನು ನನ್ನ ತಮ್ಮ ಅಂತ ನಿನ್ನ ಕೇಳಿದೆ, ನೀನಿರುವ ಎಲ್ಲ ವಿಚಾರ ಹೇಳುತ್ತೀಯಾ ಎಂದಳು. ಅವರು ಸದ್ಯಕ್ಕೆ ಹುಷಾರಿದ್ದಾರೆ, ಆದರೆ ಅಂತ ರಾಗ ತೆಗೆದ. ಅದಕ್ಕೆ ಅವಳು, ಏನು ಆದರೆ ಸರಿಯಾಗಿ ಹೇಳು ಎಂದಳು.
ಅವರದು ಆಕ್ಸಿಡೆಂಟ್ ಆಗಿಲ್ಲ, ಯಾರೋ ಒಬ್ಬ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ಮಾಡಿದ್ದಾನೆ ಎಂದನು. ಏನು ಹೇಳುತ್ತಿದ್ದೀಯಾ? ಅವರನ್ನು ಏಕೆ ಕೊಲೆ ಮಾಡಲು ಪ್ರಯತ್ನ ಮಾಡುತ್ತಿದ್ದಾರೆ? ಯಾರು ಮಾಡಿದ್ದು ಅಂತ ಎಲ್ಲ ಒಮ್ಮೆ ಕೇಳಿದಳು. ಯಾರು ಅಂತ ಗೊತ್ತಿಲ್ಲ, ಅವನು ನಮ್ಮಿಂದ ತಪ್ಪಿಸಿಕೊಂಡು ಓಡಾಡುತ್ತಿದ್ದಾನೆ. ಏಕೆ ಏನು ಅನ್ನೋದು ಅವನು ಸಿಕ್ಕ ಮೇಲೆ ತಿಳಿಯುತ್ತೆ. ಅಷ್ಟರಲ್ಲಿ ಅವನು ಅವರ ಮೇಲೆ ಮತ್ತೆ ಅಟ್ಯಾಕ್ ಮಾಡಿದರೂ ಮಾಡಬಹುದು. ಅವರ ಪ್ರಾಣ ಈಗ ಅಪಾಯದಲ್ಲಿ ಇದೆ. ಅದನ್ನು ಹೇಳಿದರೆ ರಘುರಾಮ್ ಅವರು ಏನೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಅವರಿಗೆ ಜೀವದ ಮೇಲೆ ಆಸೆಯೇ ಇಲ್ಲ. ಎಷ್ಟು ಹೇಳಿದರೂ ಸೆಕ್ಯೂರಿಟಿ ಬೇಡ ಎಂದು ಹಠ ಮಾಡುತ್ತಿದ್ದಾರೆ. ಈಗ ನಮಗೆಲ್ಲ ಅದೇ ಟೆನ್ಷನ್ ಆಗಿದೆ. ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಎಂದನು. ಆ ಮಾತುಗಳನ್ನು ಕೇಳಿ ಏನೋ ಒಂದು ರೀತಿ ಗಾಬರಿಯಾಯಿತು. ಅವನನ್ನು ಹೇಗಾದರೂ ಮಾಡಿ ಹುಡುಕು. ಅವನನ್ನು ಮೊದಲು ನಾನು ನೋಡಬೇಕು. ಯಾವುದೇ ಕಾರಣಕ್ಕೂ ಶೇಖರಿಗೆ ಸಿಗಬಾರದು. ನೀನೇನು ಮಾಡುತ್ತೀಯ ನನಗೆ ಗೊತ್ತಿಲ್ಲ. ಇದು ನಿನ್ನಿಂದ ಆಗುವುದಿಲ್ಲ ಅಂದರೆ ಹೇಳು, ನಾನು ಬೇರೆ ವ್ಯವಸ್ಥೆ ಮಾಡುತ್ತೇನೆ. ಆದರೆ ಈ ವಿಷಯ ಯಾವುದೇ ಕಾರಣಕ್ಕೂ ಶೇಖರಿಗೆ ನನ್ನ ತಂದೆಗೆ ತಿಳಿಯಬಾರದು ಎಂದಳು. ಅವನು ಸರಿ ಎಂದು ಒಪ್ಪಿಕೊಂಡನು. ಚಂದು ಯಾರಿಗೂ ಗೊತ್ತಾಗದಂತೆ ಒಂದು ಮುಂಜಾಗ್ರತೆಯನ್ನು ತೆಗೆದುಕೊಂಡಿದ್ದನು. ಅದೇನು ಎಂದರೆ, ಆ ವ್ಯಕ್ತಿಗೆ ಗೊತ್ತಾಗದಂತೆ ಅವನ ಮೊಬೈಲಲ್ಲಿ ಟ್ರ್ಯಾಕರ್ ಸೆಟ್ ಮಾಡಿದ್ದನು. ಅವನು ಎಲ್ಲಿ ಹೋಗುತ್ತಾನೆ ಏನು ಅನ್ನೋದು ಎಲ್ಲ ಮಾಹಿತಿ ಚಂದುಗೆ ತಿಳಿಯುತ್ತಿತ್ತು. ಶೇಖರ್ಗೆ ಆ ವಿಷಯ ಹೇಳಿದ್ದರೆ ಆ ವ್ಯಕ್ತಿಯನ್ನು ಸಾಯಿಸಬಹುದು. ಆದರೆ ಆ ವ್ಯಕ್ತಿಯ ವಿಚಾರದಲ್ಲಿ ದಿವಿಜ ಏನು ಮಾಡುತ್ತಾಳೆ ಎಂದು ತಿಳಿದುಕೊಳ್ಳಬೇಕು ಅಂತ ಅವನು ಆ ಟ್ರ್ಯಾಕರ್ ವಿಚಾರದ ಬಗ್ಗೆ ಶೇಖರ್ಗೆ ಹೇಳಲಿಲ್ಲ. ಈಗ ಚಂದುಗೆ ದಿವಿಜ ಬಗ್ಗೆ ಒಂದು ಸ್ಪಷ್ಟತೆ ಸಿಕ್ಕಿತು. ಈ ವ್ಯಕ್ತಿಯ ಮುಖಾಂತರ ಅವರಿಬ್ಬರನ್ನು ಒಂದು ಮಾಡಬೇಕು ಎಂದು ನಿರ್ಧರಿಸಿದ. ಅವನು ರಘುರಾಮ್ನನ್ನು ಅಟ್ಯಾಕ್ ಮಾಡಬೇಕು, ನಂತರ ಅವನನ್ನು ಹಿಡಿಯಬೇಕು. ಆದರೆ ರಘುರಾಮ್ಗೆ ಯಾವುದೇ ಅಪಾಯ ಆಗಬಾರದು. ಅದಕ್ಕಾಗಿ ಆಸ್ಪತ್ರೆಯಲ್ಲಿ ತಾನು ಇರುವುದಾಗಿ ಹೇಳಿ ಶೇಖರ್ನ ಮನೆಗೆ ಕಳುಹಿಸಿದ. ಅವನಿಗಾಗಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಕಾಯುತ್ತಿದ್ದನು. ಅವನು ಆಸ್ಪತ್ರೆಗೆ ಬಂದಿರುವ ಮಾಹಿತಿ ಅವನಿಗೆ ತಿಳಿಯಿತು. ಅದಕ್ಕೆ ಅವನು ರಘುರಾಮ್ ಒಬ್ಬನನ್ನೇ ರೂಮಲ್ಲಿ ಬಿಟ್ಟು ಹೊರಗೆ ಕಾಯುತ್ತಿದ್ದನು. ಆಗ ಆ ವ್ಯಕ್ತಿ ಕಾಂಪೌಂಡರ್ ರೂಪದಲ್ಲಿ ಅಲ್ಲಿಗೆ ಬಂದನು. ರೂಮ್ ಹತ್ತಿರ ಯಾರೂ ಇಲ್ಲದ್ದು ಕಂಡು ಸೀದಾ ಒಳಗೆ ಹೋದನು. ಅಲ್ಲಿ ಯಾರೂ ಇಲ್ಲದ್ದನ್ನು ಕಂಡು ಅವನನ್ನು ಕೊಲೆ ಮಾಡಲು ಪ್ರಯತ್ನಿಸಿದನು. ತಕ್ಷಣ ಚಂದು ಅವನನ್ನು ತಡೆದು ಹಿಡಿದು ಬದಿಗೆ ಕರೆದುಕೊಂಡು ಹೋದನು. ನೀನವರನ್ನು ಏಕೆ ಕೊಲೆ ಮಾಡಲು ಪ್ರಯತ್ನ ಮಾಡಿದೆ ಎಂದು ಚಂದು ಕೇಳಿದನು. ಅವರು ನನ್ನ ಅಣ್ಣನನ್ನು ಕೊಲೆ ಮಾಡಿರುವುದಕ್ಕೆ ಸೇಡು ತೀರಿಸಿಕೊಳ್ಳಲು ಬಂದಿದ್ದೇನೆ ಎಂದು ಹೇಳಿದ. ಅವನ ಕತೆ ಕೇಳಿ ತುಂಬಾ ನೊಂದುಕೊಂಡಂತೆ ನಟಿಸಿದನು. ನಿನಗೆ ಇಷ್ಟು ಅನ್ಯಾಯ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಇದಕ್ಕೆ ಸರಿಯಾದ ನ್ಯಾಯ ಸಿಗಬೇಕು ಅಂದರೆ ಅವನು ಸಾಯಬೇಕು. ಆದರೆ ನೀನು ಅಷ್ಟು ಸುಲಭವಾಗಿ ಸಾಯಿಸಲು ಆಗುವುದಿಲ್ಲ. ನನಗೆ ಇವನ ಶತ್ರು ಒಬ್ಬರು ಗೊತ್ತಿದ್ದಾರೆ. ಅವರನ್ನು ಭೇಟಿ ಮಾಡಿ ನಿನ್ನ ಕಥೆಯೆಲ್ಲ ಹೇಳು, ಅವರು ಸರಿಯಾದ ಉಪಾಯ ಹೇಳುವರು.
ಆಗ ನಿನ್ನ ಸೇಡಿಗೆ ಎಲ್ಲ ಉತ್ತರ ಸಿಗುತ್ತೆ ಎಂದನು. ಚಂದು ಈಗಾಗಲೇ ಅವನನ್ನು ಬಿಟ್ಟು ನಂಬಿಕೆ ಗಳಿಸಿದ್ದ. ಅದರಿಂದ ಈ ಮಾತನ್ನು ನಂಬಿ ಅವನು ಹೇಳಿದ ಜಾಗಕ್ಕೆ ಬರಲು ಒಪ್ಪಿದ. ದಿವಿಜಾಗೆ ಕರೆ ಮಾಡಿ, ಆ ವ್ಯಕ್ತಿ ರಘುರಾಮ್ನ ಮತ್ತೆ ಅಟ್ಯಾಕ್ ಮಾಡಲು ಬಂದಿದ್ದ. ನಾನವನನ್ನು ಹಿಡಿದು ನಿನ್ನ ಹತ್ತಿರ ಕರೆತರಲು ವ್ಯವಸ್ಥೆ ಮಾಡಿದ್ದೇನೆ. ಆದರೆ ನೀನು ಅವರ ಮಗಳು ಅಂತ ಗೊತ್ತಾಗಬಾರದು. ನೀನವರಿಗೆ ಬದ್ಧವೈರಿ ಅನ್ನೋ ಥರ ನಡೆದುಕೊಳ್ಳಬೇಕು ಎಂದನು. ಅವಳು ಅದಕ್ಕೆ ಒಪ್ಪಿದಳು. ಹಾಗೆ ಅವನನ್ನು ಮನೆಗೆ ಕರೆದುಕೊಂಡು ಬರಲು ಹೇಳಿದಳು. ಮನೆಯಲ್ಲಿ ಆದರೆ ನಿನಗೆ ತೊಂದರೆ ಆಗುತ್ತೆ, ಅದಕ್ಕೆ ನೀನು ಯಾರಿಗೂ ಕಾಣದಂತೆ ನಮ್ಮ ಮನೆಗೆ, ಅಂದರೆ ರಘುರಾಮ್ ಮನೆಗೆ ಬಾ ಎಂದು ಕರೆದನು. ಮೊದಲು ಒಪ್ಪಲಿಲ್ಲ. ಹೇಗಿದ್ದರೂ ರಘುರಾಮ್ ಆಸ್ಪತ್ರೆಯಲ್ಲಿ ಇರುವರು, ಹಾಗಾಗಿ ಏನೂ ತೊಂದರೆ ಆಗಲ್ಲ ಎಂದುಕೊಂಡು ಅಲ್ಲಿಗೆ ಬರಲು ಒಪ್ಪಿದಳು. ಭಾವೋದ್ವೇಗಕ್ಕೆ ಒಳಗಾಗಿ ಮಾಡುವ ಎಲ್ಲ ಯೋಚನೆಗಳು ಮತ್ತು ನಿರ್ಧಾರಗಳು ನಮ್ಮನ್ನು ಮುಳ್ಳಿನ ಜಾಲದಲ್ಲಿ ದೂಡಿಬಿಡುತ್ತವೆ. ಆಗ ಆ ಜಾಲದಿಂದ ಹೊರಗೆ ಬರುವುದು ಅಷ್ಟು ಸುಲಭವಲ್ಲ. ದಿವಿಜಾ ಕೂಡ ಅವಳ ತಂದೆ ವಿಷಯದಲ್ಲಿ ಅಂಥ ನಿರ್ಧಾರವನ್ನೇ ಮಾಡಿದ್ದಳು. ಚಂದು ಹೇಳಿದಂತೆ ರಘುರಾಮ್ ಮನೆಗೆ ಬಂದಳು. ಅಲ್ಲಿನ ಪ್ರತಿಯೊಂದು ವಸ್ತುಗಳು ಅವಳಿಗೆ ಏನೋ ಹೇಳುತ್ತಿದ್ದವು. ಆದರೆ ಅವುಗಳನ್ನು ಗ್ರಹಿಸುವ ಸಾಮರ್ಥ್ಯ ಅವಳಿಗೆ ಇರಲಿಲ್ಲ. ಅವೆಲ್ಲವೂ ಅವಳ ಕೋಪದಲ್ಲಿ ಮುಚ್ಚಿ ಹೋಗಿದ್ದವು. ಚಂದೂನ ಕಂಡು, ಹೇಳು, ಎಲ್ಲಿದ್ದಾನೆ ಅವನು ಎಂದಳು. ಇಲ್ಲೇ ಇದ್ದಾನೆ. ನೀನವನ ಹತ್ತಿರ ರಘುರಾಮ್ ನಿನ್ನ ವೈರಿ ಅನ್ನೋ ರೀತಿ ಮಾತಾಡಬೇಕು. ಅವನು ಏಕೆ ಅವರನ್ನು ಸಾಯಿಸಲು ಪ್ರಯತ್ನಿಸಿದ ಅಂತ ತಿಳಿದುಕೊಳ್ಳಬೇಕು ಎಂದನು. ಅವಳು ಸರಿ ಎಂದು ಒಪ್ಪಿಕೊಂಡಳು. ಚಂದು ಇಬ್ಬರನ್ನೂ ಪರಿಚಯ ಮಾಡಿಕೊಟ್ಟನು. ಆಗ ಆ ವ್ಯಕ್ತಿ ನೇರವಾಗಿ ವಿಷಯಕ್ಕೆ ಬಂದ. ನಿಮಗೇಕೆ ರಘುರಾಮ್ ಮೇಲೆ ಸೇಡು ಎಂದು ದಿವಿಜಾಳನ್ನು ಕೇಳಿದನು. ಅದಕ್ಕೆ ಅವಳು, ನಾನು ಪ್ರೀತಿಸುತ್ತಿದ್ದ ಹುಡುಗನನ್ನು ಕೊಲೆ ಮಾಡಿದ್ದಾನೆ, ಅದಕ್ಕೆ ನೀನೇಕೆ ಕೊಲೆ ಮಾಡಲು ಪ್ರಯತ್ನಿಸುತ್ತಿರುವೆ ಎಂದು ಕೇಳಿದಳು. ಅದಕ್ಕೆ ಆ ವ್ಯಕ್ತಿ, ನನ್ನ ಅಣ್ಣನ ಅವನು ಕೊಲೆ ಮಾಡಿದ್ದಾನೆ, ಅದಕ್ಕೆ ಅವನನ್ನು ಕೊಂದು ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಕೊಡುತ್ತೇನೆ ಎಂದಳು. ಅಣ್ಣನ? ಯಾರು ನಿನ್ನ ಅಣ್ಣ? ಅವರು ಕೊಲೆ ಮಾಡಿರೋದು ಒಬ್ಬನನ್ನೇ, ಅದು ರಂಜಿತ್. ಅವನು ನಿನ್ನ ಅಣ್ಣನ ಎಂದು ಕೇಳಿದಳು. ಅದಕ್ಕೆ ಅವನು, ರಂಜಿತ್ ಯಾರು? ನನ್ನ ಅಣ್ಣ ಸೂರಿ, ಅವನನ್ನು ಮತ್ತೆ ಅವನ ಸ್ನೇಹಿತರನ್ನು ಕೊಲೆ ಮಾಡಿದ್ದಾನೆ ಎಂದನು. ಅದನ್ನು ಕೇಳಿದ ದಿವಿಜಾಗೆ ಒಂದು ಕ್ಷಣ ಏನು ಹೇಳಬೇಕೋ ತೋಚಲಿಲ್ಲ. ನೋಡಿ, ನಿಮಗೆ ಏನೋ ತಪ್ಪು ಮಾಹಿತಿ ಬಂದಿದೆ ಅನ್ಸುತ್ತೆ ಎಂದಳು. ನನ್ನ ಅಣ್ಣನೇ ತನ್ನ ಜೀವಕ್ಕೆ ಆಪತ್ತು ಇದೆ ಎಂದು ಹೇಳಿದ್ದ. ಯಾರು ಏನು ಎಂದು ಕೇಳಿದ್ದಕ್ಕೆ ರಘುರಾಮ್ ಡೀಟೇಲ್ಸ್ ಕೊಟ್ಟಿದ್ದ. ಅದು ಆಗಿ ಸ್ವಲ್ಪ ದಿನದಲ್ಲೇ ಅವನ ಕೊಲೆ ಆಗಿತ್ತು. ಅದು ಆಗಿ ಮರುದಿನವೇ ಇನ್ನೊಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಿ ಜೈಲಿಗೆ ಹೋದ. ಅವತ್ತಿನಿಂದ ಅವನು ಬಿಡುಗಡೆ ಆಗಿ ಬರುವುದನ್ನೇ ಕಾಯುತ್ತಿದ್ದೆ. ಈಗ ಅದೆಲ್ಲ ಬಿಡು, ನೀನ್ ನನಗೆ ಸಹಾಯ ಮಾಡುತ್ತೀಯೋ ಇಲ್ಲವೋ ಹೇಳು ಎಂದನು. ದಿವಿಜ ಮೆದುಳಿನಲ್ಲಿ ಮತ್ತೆ ನೂರಾರು ಪ್ರಶ್ನೆಗಳು ಹುಟ್ಟಿಕೊಂಡವು. ಅವನು ಅಷ್ಟು ಕಡಾಖಂಡಿತವಾಗಿ ಹೇಳುತ್ತಿರುವುದು ನೋಡಿದರೆ ನಾನು ತಿಳಿದುಕೊಳ್ಳೋದು ಇನ್ನೂ ತುಂಬಾ ಇದೆ ಅನಿಸುತ್ತಿದೆ ಎಂದುಕೊಂಡಳು.
ಸಹಾಯ ಮಾಡುತ್ತೇನೆ. ಆದರೆ ಅದಕ್ಕೆ ಮೊದಲು ನನಗೆ ಪೂರ್ತಿ ವಿಷಯ ಗೊತ್ತಾಗಬೇಕು. ಸೂರಿಗೆ ಇವರಿಂದಲೇ ಜೀವಕ್ಕೆ ಆಪತ್ತು ಇದೆ ಅಂತ ಹೇಗೆ ತಿಳಿಯಿತು ಎಂದು ಕೇಳಿದಳು. ನನ್ನ ಅಣ್ಣ ಒಬ್ಬ ಸಮಾಜ ಸೇವಕ. ಅವನು ಎಷ್ಟೋ ಹೆಣ್ಣು ಮಕ್ಕಳಿಗೆ ಕೆಲಸ ಕೊಡುತ್ತಿದ್ದ. ಹಾಗೆ ಅವರಿಗೆ ಬಂದ ಸಂಬಳದಲ್ಲಿ ಅವರ ಅರ್ಧಷ್ಟು ಹಣ ತಗೋತಿದ್ದ. ಆದರೆ ಅವನಿಗೆ ಆಗದವರು ಯಾರೋ ಅವನು ಹುಡುಗಿಯರನ್ನ ಕಿಡ್ನಾಪ್ ಮಾಡಿ ಮಾರುತ್ತಾನೆ ಎಂದು ತಪ್ಪು ಮಾಹಿತಿ ರಘುರಾಮ್ಗೆ ಕೊಟ್ಟಿದ್ದಾರೆ. ಅದರ ಜೊತೆ ಅವನ ಮಗಳ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ದರಂತೆ. ಅದು ಮಾಡಿದ್ದು ಕೂಡ ನನ್ನ ಅಣ್ಣನೇ ಅಂತ ಅವನಿಗೆ ಹೇಳಿದ್ದಾರೆ. ಅದನ್ನು ನಂಬಿದ ರಘುರಾಮ್ ಹಿಂದೆ ಮುಂದೆ ವಿಚಾರಿಸದೆ ನನ್ನ ಅಣ್ಣ ಮತ್ತು ಅವನ ಸ್ನೇಹಿತರನ್ನು ಕೊಲೆ ಮಾಡಿದ್ದಾನೆ. ನೋಡು, ಇವನೇ ನನ್ನ ಅಣ್ಣ ಸೂರಿ ಎಂದು ಸೂರಿ ಫೋಟೋನ ತೋರಿಸಿದನು. ಆ ಫೋಟೋ ನೋಡುತ್ತಿದ್ದಂತೆ ಇನ್ನಷ್ಟು ಆತಂಕ ಜಾಸ್ತಿ ಆಯಿತು. ಇವನು ಏನು ಹೇಳುತ್ತಿದ್ದಾನೆ? ಅವನನ್ನು ಸಾಯಿಸಿದ್ದು ರಂಜಿತ್, ಇವನು ನೋಡಿದರೆ ರಘುರಾಮ್ ಅನ್ನುತ್ತಿದ್ದಾನೆ. ಇದರಲ್ಲಿ ಯಾವುದು ನಿಜ, ಯಾವುದು ಸುಳ್ಳು? ದಿವಿಜಾಗೆ ತಲೆ ತಿರುಗುವಂತೆ ಆಗುತ್ತಿದೆ. ಚಂದು ಅವಳ ಪರಿಸ್ಥಿತಿ ನೋಡಿ ಅವಳನ್ನು ಸಮಾಧಾನ ಪಡಿಸಿದನು. ನಂತರ ಅವನು ಸೂರಿ ತಮ್ಮನಿಗೆ, ನಿನಗೆ ನಿಜ ಏನು ಅಂತ ತಿಳಿದಿಲ್ಲ. ಮೊದಲು ನಿನ್ನ ಅಣ್ಣ ಯಾರು ಅನ್ನೋದು ತಿಳಿದುಕೋ. ನಿನ್ನ ಅಣ್ಣನ ಕೊಲೆಯಾದ ಮೇಲೆ ಒಂದು ದೊಡ್ಡ ದಂಧೆ ಗುಂಪು ಪೊಲೀಸ್ ವಶಕ್ಕೆ ಸಿಕ್ಕಿತು. ಅದರ ಎಲ್ಲ ಮಾಹಿತಿ ಸಿಕ್ಕಿದ್ದು ನಿನ್ನ ಅಣ್ಣನಿಂದ. ಮೊನ್ನೆ ನಿನ್ನ ನೋಡಿದಾಗ ನೀನು ಒಳ್ಳೆಯವನು ಎಂದು ನನಗೆ ಅನಿಸಿತು. ಅದಕ್ಕೆ ನಾನು ನಿನ್ನನ್ನು ಬಿಡಿಸಿದೆ. ಯಾವಾಗ ಶೇಖರ ನೀನು ಯಾರು ಏನು ಎಂದು ಮಾಹಿತಿ ಕೊಟ್ಟರೋ ಆಗಲೇ ನನಗೆ ತಿಳಿಯಿತು ನಿನ್ನ ಅಣ್ಣನ ಬಗ್ಗೆ ನಿನಗೆ ಏನು ತಿಳಿದಿಲ್ಲ ಅಂತ ಎಂದು ಹೇಳಿ ರೂಮ್ಗೆ ಹೋಗಿ ಕೆಲವೊಂದು ಫೈಲ್ ತಂದು ಅವನಿಗೆ ಕೊಟ್ಟು, ನೋಡು, ನಿನ್ನ ಅಣ್ಣ ಮಾಡುತ್ತಿದ್ದ ದಂಧೆಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿ ಇದರಲ್ಲಿ ಇದೆ. ಅವನು ರಘುರಾಮ್ ಮಗಳ ಮೇಲೆ ಅಟ್ಯಾಕ್ ಮಾಡಿದ್ದು ನಿಜ, ಮತ್ತೆ ಆ ಹುಡುಗಿ ಇವಳೇ ಎಂದು ದಿವಿಜಾಳನ್ನು ತೋರಿಸಿದನು. ಆಗ ಅವನು ಅವಳನ್ನು ನೋಡಿ, ಇದು ನಿಜಾನಾ ಎಂದು ಕೇಳಿದ. ಅದಕ್ಕೆ ಅವಳು ಹೌದು ಎನ್ನುವ ರೀತಿ ತಲೆ ಹಾಕಿದಳು. ಅದೆಲ್ಲ ಮಾಹಿತಿ ನೋಡಿದ ಮೇಲೆ ಅವನಿಗೆ ಅವನ ಮೇಲೆ ಅಸಹ್ಯ ಆಗಲು ಶುರು ಆಯಿತು. ತಾನು ಮಾಡಿದ್ದು ತಪ್ಪು ಎಂದು ಅವನಿಗೆ ಅರಿವಾಯಿತು. ದಿವಿಜಾಗೆ ಏನಿದೆಲ್ಲ ಅಂತ ಒಂದೂ ಅರ್ಥ ಆಗುತ್ತಿರಲಿಲ್ಲ. ಅವಳಿಗೆ ತಿಳಿದಿರುವ ವಿಷಯ ಬೇರೆ, ಆದರೆ ಇಲ್ಲಿ ಹೇಳುತ್ತಿರುವ ವಿಷಯ ಬೇರೆ. ನನ್ನ ಮೇಲೆ ಅಟ್ಯಾಕ್ ಮಾಡಿದವರ ಮಾಹಿತಿ ಎಲ್ಲ ನನ್ನ ತಂದೆ ಹತ್ತಿರ ಹೇಗೆ ಬಂತು? ಅದಕ್ಕೆ ಅವಳು ಚಂದುಗೆ ಕೇಳಿದಳು, ನನಗೆ ಹುಚ್ಚು ಹಿಡಿಯುತ್ತಿದೆ, ಇಲ್ಲಿ ಏನು ನಡೆಯುತ್ತಿದೆ? ನನ್ನ ಇಲ್ಲಿಗೆ ಹೇಗೆ ಕರೆಸಿದೆ? ನೀನು ನನಗೆ ಏನು ತಿಳಿಸಬೇಕು ಅಂತ ಪ್ರಯತ್ನ ಮಾಡುತ್ತಿದ್ದೀಯಾ ಎಂದು ಕೋಪದಲ್ಲಿ ಕೇಳಿದಳು. ಇದರಲ್ಲಿ ನಾನು ಹೇಳುವುದು ಏನಿದೆ? ನಿನಗೆ ಇನ್ನೂ ಅರ್ಥ ಆಗುತ್ತಿಲ್ಲವಾ?
ನಿನ್ನ ಮೇಲೆ ಅಟ್ಯಾಕ್ ಮಾಡಿದವರನ್ನು ಕೊಂದಿದ್ದು ನಿನ್ನ ತಂದೆ ರಘುರಾಮ್, ಆ ನಿನ್ನ ಪ್ರೇಮಿ ಅಲ್ಲ. ಪ್ರತಿದಿನ ನಿನ್ನ ಸುಖ ಸಂತೋಷಕ್ಕೆ ಅವರ ಇಡೀ ಜೀವನವನ್ನೇ ಮುಡುಪಾಗಿಟ್ಟ ಮಹಾವ್ಯಕ್ತಿ ನಮ್ಮ ರಘುರಾಮ್ ಸರ್. ನೀನು ನಿನ್ನ ಪ್ರೀತಿ ವಿಷಯ ಹೇಳುವ ಮೊದಲೇ ನಿನ್ನ ಮತ್ತು ರಂಜಿತ್ ಮದುವೆ ಮಾಡಬೇಕು ಅಂದುಕೊಂಡಿದ್ದರು. ಅಷ್ಟರಲ್ಲಿ ಈ ಘಟನೆ ನಡೆಯಿತು. ಆಗ ಅದಕ್ಕೆ ಕಾರಣ ಆದವರನ್ನೆಲ್ಲ ಸಾಯಿಸುತ್ತಾ ಬಂದರು. ಯಾವಾಗ ನಿನ್ನ ಜೀವಕ್ಕೆ ಆಪತ್ತು ಇದೆ ಅಂತ ತಿಳಿದು ನಿನ್ನ ಕೂಡಿ ಹಾಕಿದರು. ನೀನು ಇದೆಲ್ಲ ರಂಜಿತ್ ಮಾಡಿದ್ದು ಎಂದು ತಿಳಿದುಕೊಂಡೆ. ತನ್ನ ಮಗಳಿಗೆ ಅವಳ ಪ್ರೇಮಿಯೇ ಗ್ರೇಟ್ ಆಗಲಿ ಅಂತ ನಿನಗೆ ಈ ವಿಷಯನ ಅವರು ತಿಳಿಸಲಿಲ್ಲ. ಆದರೆ ಒಂದು ದಿನ ಗೊತ್ತಾಯಿತು ನಿನ್ನ ಪ್ರೇಮಿಯ ಅಸಲಿ ಮುಖವಾಡ. ಅವನು ಶ್ರೀಮಂತ ಹುಡುಗಿಯರನ್ನ ತನ್ನ ಬಲೆಗೆ ಬೀಳಿಸಿಕೊಂಡು ಅವರ ಜೊತೆ ಅಶ್ಲೀಲ ಚಿತ್ರ ತೆಗೆಯುತ್ತಿದ್ದ. ಅದನ್ನು ಬಂಡವಾಳ ಮಾಡಿಕೊಂಡು ಅವರನ್ನು ಬ್ಲ್ಯಾಕ್ಮೇಲ್ ಮಾಡಿ ಅವರಿಂದ ಹಣ ವಸೂಲಿ ಮಾಡುತ್ತಿದ್ದ. ಕೊನೆಯಲ್ಲಿ ಆ ವಿಡಿಯೋನ ಇನ್ನೊಬ್ಬರಿಗೆ ಮಾರುತ್ತಿದ್ದ, ಇಲ್ಲ ಇಂಟರ್ನೆಟ್ಗೆ ಹಾಕುತ್ತಿದ್ದ. ಅದರ ಬಲೆಗೆ ನೀನು ಬಿದ್ದಿದ್ದೆ. ಹೇಗಾದರೂ ಮಾಡಿ ನಿನ್ನ ಸುರಕ್ಷಿತವಾಗಿ ಬಿಡಿಸಬೇಕು ಅಂತ ಅವನಿಗೆ ದುಡ್ಡು ಕೊಟ್ಟು ನಿನ್ನಿಂದ ದೂರ ಆಗಲು ಬೇಡಿಕೊಂಡರು. ಆದರೆ ಅವನು ಅದನ್ನು ತಿರುಗಿಸಿ ನಿನಗೆ ಬೇರೆ ರೀತಿ ಹೇಳಿದ. ಅದನ್ನು ನೀನು ನಂಬಿ ಪೊಲೀಸ್ಗೆ ಕರೆ ಮಾಡಿದೆ. ಅಲ್ಲಿ ಅವನು ನಿನ್ನ ಮದುವೆ ಮಾಡಿಕೊಡದಿದ್ದರೆ ನಿನಗೆ ಗೊತ್ತಿಲ್ಲದೆ ತೆಗೆದ ಕೆಲವು ವಿಡಿಯೋನ ಇಂಟರ್ನೆಟ್ಗೆ ಹಾಕುವುದಾಗಿ ಹೆದರಿಸಿದ. ಅದರಿಂದ ಅವರು ಅಷ್ಟೊತ್ತು ತಮ್ಮಲ್ಲೇ ಮುಚ್ಚಿಟ್ಟಿದ್ದ ಕೋಪ ಒಮ್ಮೆಲೆ ಅವರ ಹಿಡಿತ ತಪ್ಪಿತು. ಅವನನ್ನು ಕೊಂದು ಅವನ ರೂಮ್ ಅಲ್ಲಿ ಹೀಗೆ ಬಲಿಯಾದ ಎಷ್ಟೋ ಹುಡುಗಿಯರ ಫೋಟೋ ವಿಡಿಯೋಗಳು ಇದ್ದವು. ಅದೆಲ್ಲದಕ್ಕೆ ಬೆಂಕಿ ಹಚ್ಚಿದರು. ಆ ಬೆಂಕಿಯಲ್ಲಿ ಇವನನ್ನು ಸುಡಲು ಮುಂದಾದಾಗ ಪೊಲೀಸ್ ಬಂದು ಅವರನ್ನು ಅರೆಸ್ಟ್ ಮಾಡಿದರು. ಇದ್ಯಾವುದನ್ನು ತಿಳಿದುಕೊಳ್ಳದೆ ಅವರ ಪ್ರೀತಿಗೆ ಅವಮಾನ ಮಾಡಿಬಿಟ್ಟೆ ಎಂದು ಅಳಲು ಶುರು ಮಾಡಿದ. ಒಂದು ಕ್ಷಣ ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ಆಯಿತು. ಕೈಕಾಲಿನಲ್ಲಿ ಶಕ್ತಿಯೇ ಕುಂದು ಹೋಗಿ ಅಲ್ಲೇ ಕುಸಿದು ಬಿದ್ದು ಪ್ರಜ್ಞೆ ತಪ್ಪಿದಳು. ಚಂದು ಅವಳಿಗೆ ನೀರು ಚಿಮುಕಿಸಿ ಎಚ್ಚರಿಸಿದ. ಅವಳು ಏಳುತ್ತಿದ್ದಂತೆ, ಚಂದು, ತಪ್ಪು ಮಾಡಿಬಿಟ್ಟೆ ನಾನು. ಇದು ತಪ್ಪಲ್ಲ, ಅಪರಾಧ. ಯಾರೋ ಗೊತ್ತಿಲ್ಲದ ವ್ಯಕ್ತಿಯನ್ನು ನಂಬಿ ನನ್ನ ತಂದೆಗೆ ನಾನು ಮೋಸ ಮಾಡಿದೆ. ನಾನು ಬದುಕಿರಬಾರದು ಅಂತ ಅಲ್ಲೇ ಇದ್ದ ಕರೆಂಟ್ ಹಿಡಿಯಲು ಮುಂದಾದಳು. ಅವಳನ್ನು ತಡೆದು, ನೋಡು, ಆ ಜೀವ ಇನ್ನೂ ನಿನ್ನ ಪ್ರೀತಿಗಾಗಿ ಹಾತೊರೆಯುತ್ತಿದೆ. ಅವರಿಗೆ ನೀನು ಅಂದರೆ ಎಷ್ಟು ಪ್ರೀತಿ ಅಂತ ನೋಡು ಬಾ ಎಂದು ರೂಮಲ್ಲಿ ಅವಳಿಗೆಂದೇ ಇರಿಸಿದ್ದ ರೂಮಲ್ಲಿ ಇರುವ ಎಲ್ಲ ಫೋಟೋ ಮತ್ತು ಅವಳ ಬಾಲ್ಯದ ನೆನಪಿನ ವಸ್ತುಗಳನ್ನು ತೋರಿಸಿದನು. ಆಗ ಅವಳಿಗೆ ಆಗಲೇ ಕಂಡ ಎಲ್ಲ ವಸ್ತುಗಳು ಅವಳ ಬಾಲ್ಯದ ನೆನಪು ತರುವ ವಸ್ತುಗಳೇ ಆಗಿದ್ದವು. ತಕ್ಷಣ ನಾನು ನನ್ನ ತಂದೆಯನ್ನು ಈಗಲೇ ನೋಡಬೇಕು ಅಂತ ಆಸ್ಪತ್ರೆಗೆ ಹೋದರು.
ರಘುರಾಮ್ನ ನೋಡುತ್ತಿದ್ದಂತೆ ದಿವಿಜ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ದಳು. ಅವಳ ಕಣ್ಣೀರು ಅವಳ ಮನಸ್ಸಿನ ದುಃಖಕ್ಕೆ ಸಾಕ್ಷಿಯಾಗಿತ್ತು. ರಘುರಾಮ್ಗೆ ತನ್ನ ಮಗಳು ತನಗೆ ಸಿಕ್ಕ ಆನಂದ. ಮಗಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡ. ಕೊನೆಗೂ ದಿವಿಜಾಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ತನ್ನ ಮಗಳನ್ನು ರಘುರಾಮ್ ಕೈಗೆ ಕೊಟ್ಟಳು. ಮಗಳಿಗೆ ಉದಯ್ ಯಾರು ಎಂಬ ಸತ್ಯವನ್ನು ಹೇಳಿದನು. ಅದನ್ನು ಕೇಳಿದ ಮೇಲೆ ಆ ತಂದೆಯ ಪ್ರೀತಿಗೆ ಸಾಟಿಯೇ ಇಲ್ಲ ಅನಿಸಿತು. ಎಲ್ಲರನ್ನೂ ಒಮ್ಮೆಲೆ ಅಪ್ಪಿಕೊಂಡನು. ಎಷ್ಟು ಸಂತೋಷ ಆಯಿತು ಎಂದರೆ ಅದನ್ನು ಬಣ್ಣಿಸಲು ಪದಗಳೇ ಸಿಗುತ್ತಿಲ್ಲ. ಆ ಆನಂದದಿಂದ ಕಣ್ಣು ತುಂಬಿ ಬರುತ್ತಿದ್ದರೂ ಅದು ಸಾಲದು ಎನಿಸುತ್ತಿದೆ. ಹಾಗೆ ದಿವಿಜಾ ಕೈಗಳನ್ನ ಉದಯ್ ಕೈಗೆ ಕೊಟ್ಟು ಅವರಿಬ್ಬರನ್ನೂ ಹರಸಿ ಹಾಗೆ ನೋಡುತ್ತಾ ಇದ್ದ. ದಿವಿಜಾ ಅಪ್ಪ ಎಂದು ಕದಲಿಸಿದಾಗ ತಿಳಿಯಿತು ಅವರ ಸಂತೋಷಕ್ಕೆ ಹೃದಯವೇ ನಿಂತು ಹೋಗಿದೆ ಅಂತ. ದಿವಿಜಾ ಯಾವುದೋ ಪ್ರೀತಿ ಎಂಬ ಮೋಸದ ಬಲೆಗೆ ಬಿದ್ದು ನಿಜವಾದ ಪ್ರೀತಿಯನ್ನು ಅವಮಾನಿಸಿದಳು. ಕೊನೆಗೂ ಅವಳಿಗೆ ನಿಜವಾದ ಪ್ರೀತಿಯ ಅರಿವು ಆಯಿತು. ಆದರೆ ಅವಳ ಜೀವನದಲ್ಲಿ ತಂದೆಯ ಪ್ರೀತಿಯನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ದಿವಿಜಾ ತನ್ನ ಭ್ರಮಾಲೋಕದ ಪ್ರೀತಿಯ ನಿರೀಕ್ಷೆಯಲ್ಲಿ ನಿಜವಾದ ಪ್ರೀತಿ ಕಾಣಿಸಲಿಲ್ಲ. ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋ ಸಂಘರ್ಷದಲ್ಲಿ ಪ್ರೀತಿ ಎಂಬುವುದು ಮರೀಚಿಕೆ ಆಯಿತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.